Mummy Daddy Fashions, exclusive readymade dresses, kids wear, ladies wear and sarees showroom. Address S N T Complex, Mini Talkies, Sat Kacheri Road, Raichur. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ವಕ್ಫ್ ವಿವಾದ ಹಿನ್ನೆಲೆಯ ಒಂದು ವಿವಾದಗಳು ಒಂದೊಂದು ರೀತಿಯಲ್ಲಿರುತ್ತವೆ. ಎಲ್ಲಾ ವಿವಾದಗಳಿಗೂ ಒಂದೇ ಕ್ರಮ ಅನ್ವಯಿಸುವುದಿಲ್ಲ. ಪಹಣಿಯಲ್ಲಿ ವಕ್ಫ್ ಎಂದು ನಮೂದಾಗಿದ್ದರೆ ಯಾವಾಗ ಆಗಿದೆ ಎನ್ನುವುದು ಪ್ರಮುಖ ಅಂಶ ಗಣನೆಗೆ ತೆಗೆದುಕೊಳ್ಳಬೇಕಾಗುತ್ತದೆ. ವಕ್ಫ್ ಆಸ್ತಿ ಎಂದರೆ ಅದು ದೇವರ ಹೆಸರಿನಲ್ಲಿ ದಾನ ಮಾಡಿರುವಂತದ್ದು. ಆ ಭೂಮಿಯನ್ನು ಯಾರೂ ಕಬಳಿಸಬಾರದು ಎಂಬುದು ನಮ್ಮ ಆಶಯ. ಹಾಗೆ ಮಠ, ಮಾನ್ಯ, ರೈತರು ಯಾವುದೇ ಭೂಮಿಯನ್ನು ವಕ್ಫ್ ಎಂದು ವಾದಿಸಲು ಬರುವುದಿಲ್ಲ. ಕಾನೂನಾತ್ಮಕವಾಗಿ ಇದನ್ನು ಬಗೆಹರಿಸಿಕೊಳ್ಳಬೇಕೇ ವಿನಃ ಇದನ್ನು ರಾಜಕೀಯವಾಗಿ ನೋಡುವುದು ಸೂಕ್ತವಲ್ಲ. ಇದೊಂದು ಸೂಕ್ಷ್ಮ ವಿಚಾರ. ಇದರಲ್ಲಿ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ರಾಜಕಾರಣ ಸಲ್ಲದು. ಅದರಿಂದ ಸೌಹಾರ್ದತೆಗೆ ಧಕ್ಕೆ ಬರುತ್ತದೆ. ಮುಸ್ಲಿಮರ ಆಸ್ತಿಯನ್ನು ಹಿಂದೂಗಳು, ಹಿಂದೂಗಳ ಆಸ್ತಿಯನ್ನು ಮುಸ್ಲಿಂ ರಕ್ಷಣೆ ಮಾಡಿದ ಉದಾಹರಣೆ ಇರುವಂತಹ ನಾಡಿದು. ಅದೇ ನಮ್ಮ ಸಂಸ್ಕೃತಿ. ಈಗಿನ ರಾಜಕಾರಣ ವಿಚಿತ್ರವಾಗಿದೆ. ಒಬ್ಬ ಆರೋಪಿಯ ಮನೆಯನ್ನು ಕೆಡವುವುದು ಯಾವ ಕಾನೂನು ಹೇಳುತ್ತದೆ, ಅದನ್ನೇ ಸುಪ್ರೀಂ ಕೋರ್ಟ್ ಹೇಳಿದೆ. ಆದ್ದರಿಂದ ಕಾನೂನಾತ್ಮಕ ವಿಷಯದಲ್ಲಿ ರಾಜಕಾರಣ ಪ್ರವೇಶ ಸರಿಯಾದ ಕ್ರಮವಲ್ಲ ಎಂದರು.
ನಾವೇನ ಸಬ್ಜೆಕ್ಟ್ ನಿಮಗೆ ಬೇರೆ ಎಷ್ಟು ಸಬ್ಜೆಕ್ಟ್ಗಳದಾವೆ. ಈಗ ವಕ್ಫ್ ಮಂತ್ರಾಲಯ ಜಾಗ ಯಾರು ಕೊಟ್ಟವ್ರು? ಅದೋನಿ ನವಾಬ್ರು ಕೊಟ್ಟಂತ ಜಾಗ ಅದು. ಅದನ್ನೇನಾದ್ರೂ ವಕ್ಫ್ ಬೋರ್ಡ್ ಅದಂತಂತೇಳಿ ಕೇಳಕ್ ಹೋಗಿದ್ರ ಯಾರಾದ್ರು?
ಎಲ್ಲಿದ್ದೀರಿ ಎಲ್ಲಿ?
ರಾಘವೇಂದ್ರ ಸ್ವಾಮಿಗಳು ಬಂದಾಗ ಅದೋನಿ ನವಾಬ್ ಹೇಳಿದ್ರು, ನಮ್ಮ ಬೃಂದಾವನ ಮಾಡ್ತೀವಿ ಅಂದಾಗ ಆ ಊರ್ ಖಾಜಿ ಕೊಟ್ಟಂತ ಜಾಗ ಕ್ಯಾನ್ಸಲ್ ಮಾಡಿ ಅದೋನಿ ನವಾಬ್ರು ಆ ಜಾಗನ ಅವ್ರಿಗೆ ಕೊಟ್ರು. ಮಂತ್ರಾಲಯ ಸ್ವಾಮಿಗಳು ಹೇಳ್ತಾರೆ ಇದನ್ನು, ಹೌದು ನಿಜ. ಶೃಂಗೇರಿ ಶಾರದಾ ಪೀಠದ ಮೇಲೆ ಪೇಶ್ವಾಗಳು ದಾಳಿ ಬಂದಾಗ ಟಿಪ್ಪು ಸುಲ್ತಾನರು ಸೈನ್ಯ ಕಳಿಸಿ ಮತ್ ಪುನಃ ಶಾರದಾ ಪೀಠವನ್ನು ಸ್ಥಾಪನೆ ಮಾಡಿದರು. ಇದು ಇತಿಹಾಸ, ಇದು ನಮ್ಮ ಪರಂಪರೆ, ಇದು ನಮ್ಮ ಸಂಸ್ಕೃತಿ. ಈ ಚಿಲ್ಲರೆ ಮುಂಡೆ ರಾಜಕಾರಣಿಗಳು ರಾಜಕಾರಣಕ್ಕೆ ಬಂದು ಈ ಸಂಸ್ಕೃತಿಯನ್ನು ಹಾಳು ಮಾಡ್ತಾ ಇದ್ದಾರೆ ಹೊರತು ಯು ಪಿ ಅಲ್ಲಿ ಬುಲ್ಡೇಜರ್ ಸುಪ್ರೀಂ ಕೋರ್ಟ್ ಹೇಳ್ತು ತಪ್ಪಿದು ಅಂತ. ಅಂದ್ರೆ ಯಾವನೋ ಮನುಷ್ಯ ತಪ್ಪು ಮಾಡಿದಾನಂದ್ರೆ ಆ ಮನೆನೇ ಹೋಗಿ ಬುಲ್ಡೇಜರ್ನಾಗ ನೀವು ಕಿತ್ತಾಕಿದ್ರೆ ಮಕ್ಕಳದಾವೆ, ಹೆಂಡತಿ ಇದಾವೆ, ತಾಯಿ ಇದ್ದಾರೆ. ಒಬ್ಬ ವ್ಯಕ್ತಿ ತಪ್ಪು ಮಾಡಿದ್ರೆ ಆ ಮನೆನೇ ನೆಲಸಮ ಮಾಡೋದ?
ಅವನ ಹೆಸರಿಗೆ ಪಾಣಿ ಇದೆಯಾ, ಪಾಣಿ ಯಾವಾಗಿಂದ ಬಂತು, ಇಲ್ಲೆಲ್ಲವನ್ನು ಕೂಡ ವಿಚಾರಣೆ ಮಾಡಿ ಯಾರ ಜಮೀನಲ್ಲಿ ಮಾಡ್ಕೊಂಡು ಬಂದಾರೋ ಆ ಜಮೀನು ಅವ್ರಿಗೆ ಸೇರುತ್ತೆ. ಇದರಿಂದ ಆತಂಕ ಪಡಬೇಕಂತ ಇಲ್ಲ. ನಾವೀಗಲೇ ಹೇಳಿದೆವು ರೈತ ಸಂಘದವರಿಗೆ. ಮೊನ್ನೆ ಹಾವೇರಿಯಲ್ಲೊಂದು ಪ್ರಶ್ನೆ ಇತ್ತು, ಅದು ಕೂತ್ ನಾವೇ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಹೋಗಿ ಅಲ್ಲೇ ನಾವು ಅವರು ಮಾರ್ಸಂದ್ರ ಮುನಿಯಪ್ಪ ಮೂರು ಜನ ಟೂರ್ ಮಾಡ್ತಾ ಇದ್ದೇವೆ ನೆಕ್ಸ್ಟ್ ಈ ಡಿಸೆಂಬರಿಂದ.
ಈ ಸರ್ಕಾರದಿಂದ ಪಾಣಿ.
ಇಲ್ಲಿಂದ ಹಿಂಗೆ ಹೋಲ್ಸೇಲ್, ಇಲ್ಲಿರೋರೆಲ್ಲ ನಮ್ಮ ಹೆಂಡ್ರಲ್ಲ, ಆದ್ರೆ ನನ್ನ ಹೆಂಡ್ತಿ ಇದ್ರು ಅದು ಇಲ್ಲ. ಸೊ ನೀವು ಒಂದೇ ಆರ್ಡರ್ನಲ್ಲಿ ಎಲ್ಲದ್ದು ಸರ್ಕಾರ ನೋಟಿಸ್ ವಿತರಣೆ ಮಾಡುತ್ತೆ ಅಂದ್ರೆ ಒಂದೇ ಆರ್ಡರ್ನಲ್ಲಿ ಎಲ್ಲ ನೋಟಿಸ್ ವಿತರಣೆ ಮಾಡ್ತಕ್ಕಂಥದ್ದು ತಪ್ಪು, ಒಂದೇ ಆರ್ಡರ್ನಲ್ಲಿ ಎಲ್ಲ ನೋಟಿಸ್ ಕೊಡ್ತಕ್ಕಂಥದ್ದು ತಪ್ಪು. ಕೆಲವು ವಕ್ಫ್ಗಳಲ್ಲಿ ಬಿಲ್ಡಿಂಗ್ ಕಟ್ಕೊಂಡಿದ್ದಾರೆ, ಸಾಬ್ರೆ ಕಟ್ಕೊಂಡಿದ್ದಾರೆ, ಅದು ಬಿಡ ಬಿಟ್ಟು ಬಿಡಕ್ಕಾಗತ್ತಾ? ಸೊ ಅದಕ್ಕೆ ಇದನ್ನೆಲ್ಲವನ್ನು ಕೂಡ ಕೇಸ್ ಬೈ ಕೇಸ್ ಜಿಲ್ಲಾಧಿಕಾರಿಗಳಿಗೆ, ತಹಸೀಲ್ದಾರಿಗೆ ಅಧಿಕಾರ ಕೊಟ್ಟು ರಾಜಕಾರಣಿಗಳ ಪ್ರವೇಶ ಮಾಡಲಾರ್ದೆ ಇದನ್ನು ಮಾಡಿದರೆ ವಕ್ಫ್ ಟ್ರಿಬ್ಯುನಲ್ ಇದೆ, ಜಡ್ಜ್ ಇರ್ತಾರೆ, ಟ್ರಿಬ್ಯುನಲ್ಲಿಗೆ ಹೋಗ್ಬೋದು, ಅಲ್ಲಿ ಅಪೀಲ್ ಹಾಕ್ಬೋದು. ಸೊ ಹಾಗಾಗಿ ಹೌದು, ಸ್ವಲ್ಪ ಸಮಯ ಕೆಲವರಿಗೆ ತೊಂದರೆ ಆಗತ್ತೆ. ಎಸ್, ಈಗ ರಾಯಚೂರಲ್ಲೂ ಕೂಡ ಸಾವಿರಾರು ಎಕರೆ ಜಮೀನು ವಕ್ಫ್ ಇದೆ. ಸಾಲಾರ್ ಜಂಗು ನಿಜಾಮ್ ಹೈದರಾಬಾದ್ ಇದ್ದಾಗ ಕೊಟ್ಟಿರ್ತದ್ದು, ಕೊಪ್ಪಳದಲ್ಲಿದೆ. ಆಮೇಲೆ ಇದೇನೋ ಒಂದು ತಪ್ಪು ಕಲ್ಪನೆ ಇದೆ, ವಕ್ಫ್ ಅಂದರೆ ಯಾರ್ದೋ ಕಿತ್ಕೊಂಡು ಅಲ್ಲ, ದೇವರ ಹೆಸರಿನಲ್ಲಿ ದಾನ ಮಾಡಿರ್ತಕ್ಕಂಥ ಸೊತ್ತಿಗೆ ವಕ್ಫ್ ಅಂತ ಹೇಳ್ತಾರೆ. ಈಗ ಸ್ಮಶಾನದಲ್ಲಿ ಹೂಳು ಬಿಟ್ಟು ನಮ್ಮದೇ ಜಾಗ ಅಂತಾರೆ, ಅದು ವಕ್ಫ್ ಇಲ್ಲದೆ ಅಂದ್ರೆ ಹೂಳಕ್ಕೆ ಬರೋದಿಲ್ಲ ಅಲ್ಲಿ. ಮುಸ್ಲಿಂ ಕಬ್ರಸ್ಥಾನ ಅದು ದೇವರ ಹೆಸರಿಗೆ ವಕ್ಫ್ ಆದಾಗ ಮಾತ್ರ ಅದ್ರಲ್ಲಿ ತಗೊಂಡೋಗಿ ನೀವು ಮಣ್ಣು ಮಾಡ್ಬೋದೇ ಹೊರತು ಯಾರದ್ದೋ ಜಮೀನಲ್ಲಿ ಮಣ್ಣು ಮಾಡಿದ್ರೆ ಅದು ಇಸ್ಲಾಂದಲ್ಲಿ ಅದಕ್ಕೆ ಅವಕಾಶ ಇಲ್ಲ.